ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಅವರ ಜನ್ಮದಿನದ ಅಂಗವಾಗಿ ಕಂಪ್ಲಿ ಕ್ಷೇತ್ರ ಘಟಕದ ವತಿಯಿಂದ ನಂಬರ್ 10 ಮುದ್ದಾಪುರ ಗ್ರಾಮದ ಬಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 40ಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಪೆನ್ ಹಾಗೂ ಪೆನ್ಸಿಲ್ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕರವೇ ಕ್ಷೇತ್ರ ಅಧ್ಯಕ್ಷ ಬಳೆ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ನಾರಾಯಣಗೌಡರು ನಾಡು ನುಡಿಗಾಗಿ ಹಗಲಿರುಳು ಹೋರಾಟ ನಡೆಸಿದ ಮಹಾನ್ ನಾಯಕರು. ಇಂದಿನ ಹೆಗ್ಗಳಿಕೆಗೆ ಅವರು ಕಾರಣ. ಸರ್ಕಾರವು ಕನ್ನಡದ ಪರಿಪಾಲನೆಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕೆಂದರು. ಇನ್ನು ಕಾರ್ಯಕ್ರಮದ ಬಳಿಕ ಗಂಗಾವತಿಯ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಊಟ ಬಡಿಸುವ ಮೂಲಕ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಶೇಖರ್, ಮುಖ್ಯ ಗುರು ಜೆ ವೆಂಕೋಬಪ್ಪ, ಕ್ಷೇತ್ರ ಗೌರವ ಅಧ್ಯಕ್ಷರಾದ ಬಿವಿ ಗೌಡ, ಉಪಾಧ್ಯಕ್ಷ ಡಿಎಸ್ ಪ್ರಸಾದ್, ನಗರ ಘಟಕದ ಅಧ್ಯಕ್ಷ ಜಿ ನಾಗರಾಜ್, ಹೂಗಾರ್ ಗಣೇಶ್, ವಿದ್ಯಾರ್ಥಿ ಘಟಕದ ಮುನ್ನಾ ಹಾಗೂ ಇತರ ಪದಾಧಿಕಾರಿಗಳು, ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ಟಿ.ಎ. ನಾರಾಯಣಗೌಡರಾಗಿರುವ ಸಮರಸಿಂಹ ನಾಡು ನುಡಿ ಜಲಕ್ಕೆ ಬಂದಂಥ ನಮ್ಮ ಟಿ.ಎ. ನಾರಾಯಣಗೌಡರು ನಮ್ಮ ರಾಜ್ಯಾಧ್ಯಕ್ಷರ ಜನ್ಮದಿನದ ಪ್ರಯುಕ್ತವಾಗಿ ಇಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಬುಕ್ಕು ಪೆನ್ನು ವಿತರಣೆ ಹಾಗೂ ನವಜೀವನ ವೃದ್ಧಾಶ್ರಮ ಒಂದು ಊಟದ ವ್ಯವಸ್ಥೆ ಹಾಗೂ ಒಂದು ಹಲವಾರು ಬುಕ್ಸ್ ಕೊಡೋ ಅಂಥ ಮೂಲಕ ಅವರಿಗೆ ಅವರ ಶುಭಕ್ಕೆ ನಾವು ಆಚರಣೆ ಮಾಡುತ್ತಿದ್ದೇವೆ. ಹಾಗೆ ನಮ್ಮ ಟಿ.ಎ. ನಾರಾಯಣಗೌಡರು ಸುಮಾರು 1999ರಿಂದ ಸಂಘಟನೆ ಹುಟ್ಟಿಸ್ಕೊಂಡಾರ. ಅವರು ಸಂಘಟನೆ ಹುಟ್ಟಾಕಿ ಹಲವಾರು ಸಸರವಾಗಿ ಜೈಲಿಗೆ ಹೋಗಿ ನಾಡು ನುಡಿಗೋಸ್ಕರನೇ ಅವರು ಜೀವ ಪ್ರಣಯ ಅಂತ ಯಾರನ್ನ ಅಜರಂದರೆ ಅದು ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಅಂತ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಕೆಲವು ಸಾರಿ ಕನ್ನಡ ನುಡಿ ಪ್ರತಿಯೊಂದು ವಿಷಯಕ್ಕೂ ಹಲವಾರು ಹಲವಾರು ಬಾರಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಕನ್ನಡದ ಮ್ಯಾಗೆ ಅಭಿಮಾನ ಇರೋಂಥ ಯಾರನ್ನ ವ್ಯಕ್ತಿ ಅದಾರ ಅಂದರೆ ಅತಿ ಹೆಚ್ಚಾಗಿ ನಮ್ಮ ಟಿ.ಎ. ನಾರಾಯಣಗೌಡರು ಅಂತ ನಾವು ಇಷ್ಟಪಡ್ತಾ ಇದ್ವಿ. ಹಾಗೆ ಈ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ನಾರಾಯಣಗೌಡರ ಅಭಿಮಾನಿ ಬಳಗ ತುಂಬಾ ಇದೆ. ಹಾಗೆ ಈಗ ನಮ್ಮ ಬಂದಿರೋಂಥ ನಮ್ಮ ವಿದ್ಯಾರ್ಥಿ ಘಟಕ, ಯುವ ಘಟಕ, ಎಲ್ಲ ನಮ್ಮ ಸಂಘಟನೆಯವರು, ನಗರ ಘಟಕ ಎಲ್ಲ ಸೇರಿ ನಾವು ಇದನ್ನೊಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ನಿನ್ನೆ ಮಾತಾಡ್ಕೊಂಡಿದ್ವಿ. ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕರವೆಯವರು, ಹಾಗೆ ನಮ್ಮ ಪತ್ರ ಮತ್ತರಿಗೂ, ಹಾಗೂ ನಮ್ಮ SMC ಶಿಕ್ಷಕರಿಗೂ, ಹಾಗೂ ನಮ್ಮ SMC ಅಧ್ಯಕ್ಷರಿಗೂ ಅವ್ರಿಗೆಲ್ಲರಿಗೂ ವಂದಿಸುತ್ತಾ ಈ ನನ್ನ ಎರಡು ಮಾತುಗಳನ್ನು ಜೈ ಜೈ ಕನ್ನಡ.
ಕನ್ನಡ ನಾಡು ನುಡಿ ಜಲ ಭಾಷೆ ಪ್ರತಿಯೊಂದು ವಿಚಾರಕ್ಕೆ ಹೋರಾಡಿರ್ತಕ್ಕಂಥ ಕನ್ನಡ ನಾಡಿನ ಸಿಂಹಂತನೇ ಹೆಸರುವಾಸಿಗಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಕಂಪ್ಲಿ ಕ್ಷೇತ್ರದ ಅಧ್ಯಕ್ಷರಾದ ಬಳೆ ಮಲ್ಲಿಕಾರ್ಜುನ ಮತ್ತು ಎಲ್ಲ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸೇರಿಬಿಟ್ಟು ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಪುಸ್ತಕ ಪೆನ್ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ಶುಭ ಒಂದು ವಿಚಾರ. ಪ್ರತಿ ವರ್ಷನೂ ಮಾಡ್ಕೊಂತ ಬಂದಿದ್ದಾರೆ. ಯಾಕೆ ಕನ್ನಡ ಶಾಲೆಗಳಿಗೆ ಇವರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಅಂದರೆ, ಇದು ನಮ್ಮ ಗಡಿ ಭಾಗದ ಜಿಲ್ಲೆ, ಇದು ಬಳ್ಳಾರಿ ಜಿಲ್ಲೆ ಗಡಿ ಭಾಗದ ಜಿಲ್ಲೆ. ಗಡಿ ಭಾಗದಲ್ಲಿ ಜಿಲ್ಲೆ ಇತ್ತೀಚೆಗೆ ಹಾವಳಿ ಏನಾಗ್ತದೆ, ಪ್ರೈವೇಟ್ ಸ್ಕೂಲ್ಗಳು ಹಾವಳಿ ಜಾಸ್ತಿ ಆಗ್ತದೆ. ಎಲ್ಲ ವರ್ಗದವರು ಇವತ್ತೇನು ಇಷ್ಟಪಡ್ತಾ ಇದಾರೆ ಅಂದ್ರೆ, ಹುಡುಗರು ಅಂಕಲ್ ಆಂಟಿ ಅಂತ ಅನ್ನೋದು ಇಷ್ಟಪಡ್ತಾ ಇದಾರೆ ಹೊರತು ಅಪ್ಪ ಅಮ್ಮ ಅನ್ನೋದು ಇಷ್ಟಪಡಬಲ್ರು. ಯಾಕೆ ಇಷ್ಟಪಡ್ತಿಲ್ಲ ಅಂದ್ರೆ ಅಲ್ಲಿ ಈ ಒಂದು ವಿಚಾರ ಸರ್ಕಾರ ಕೂಡ ವಿಫಲ ಆಗೈತೆ ಅಂತಲೇ ಹೇಳ್ಬೋದು. ಸರ್ಕಾರ ಕಡ್ಡಾಯ ಶಿಕ್ಷಣ ಕನ್ನಡದಲ್ಲಿ ಮಾಡ್ರಿ ಅಂತೈತೆ, ಆಮೇಲೆ ಕನ್ನಡದಲ್ಲೇ ಕಡ್ಡಾಯ ಬೋರ್ಡ್ ಹಾಕ್ರಿ ಅಂತನೂ ಐತೆ. ಅದು ಎಷ್ಟು ಮಟ್ಟಿಗೆ ಪಾಲನೆ ಮಾಡ್ತಿದ್ದಾರೆ ಅನ್ನೋದು ನಮ್ಮ ನಿಮಗೆ ಗೊತ್ತಿರ್ತಕ್ಕಂಥ ಸಂಗತಿ ಆಗೈತೆ. ಇವತ್ತೊಂದು ಶುಭ ದಿನ ಅಂತಲೇ ಹೇಳ್ಬೋದು. ಟಿ.ಎನ್. ನಾರಾಯಣಗೌಡರ ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಾ, ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈಗೇನು ಪುಸ್ತಕ ಪೆನ್ನು ವಿತರಣೆ, ನಂತರ ನವಜೀವನ ಅನಾಥಾಶ್ರಮದಲ್ಲಿ ವೃದ್ಧಾಶ್ರಮದಲ್ಲಿ ರಾತ್ರಿಯ ಊಟದ ವ್ಯವಸ್ಥೆ ಕೂಡ ಹಮ್ಮಿಕೊಂಡಿದ್ದಾರೆ.
ವೃದ್ಧಾಶ್ರಮ.
ಅಲ್ಲಿ ಕೂಡ ಪಾಲ್ಗೊಳ್ತಾ ಇದ್ದೇವೆ ಎಲ್ಲರೂ. ಇದು ಇದೇ ರೀತಿ ಪ್ರತಿ ವರ್ಷನೂ ನಡೀಲಿ ಅಂತ ನಾವು ಒಂದು ಭಾವಿಸ್ತೀನಿ ನಾನು. ಆಮೇಲೆ ಕನ್ನಡ ಪರ ಶಾಲೆಗಳು ಯಾವ ಶಾಲೆಯಲ್ಲಿ ಏನು ತೊಂದರೆ ಐತೆ, ರಕ್ಷಣಾಧಿಕಾರಿ ದಯವಿಟ್ಟು ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸಿ. ಅಲ್ಲಿ ಕೆಲವು ಶಿಕ್ಷಕರ ಕೊರತೆ ಇದೆ, ಶಿಕ್ಷಕರ ಕೊರತೆ ಇದೆ, ಜೊತೆಗೆ ಸಮನ್ವಯ ಕೊರತೆ ಕೂಡ ಇದೆ ಕೆಲವು ಕಡೆ. ಅದನ್ನು ಸ್ವಲ್ಪ ಗಮನ ಹರಿಸ್ಕೊಂಡು ಸಮನ್ವಯ ಸಾಧಿಸಿ ಕನ್ನಡ ಪರ ಶಾಲೆಗಳನ್ನ ಆದಷ್ಟು ನಮ್ಮ ಭಾಗದಲ್ಲಿ 100ಕ್ಕೆ 100% ಆಗಲಿದ್ರೆ ಇಲ್ಲ, ಒಂದು 5ರಿಂದ 10% ಆದರೂ ಉನ್ನತೀಕರಿಸಲಿಕ್ಕೆ ನಿಮ್ಮ ಕಡೆಯಿಂದ ಸರ್ಕಾರಕ್ಕೆ ಪ್ರೆಷರ್ ಹಾಕಿ ಮುಂದಕ್ಕೆ ಮಾಡ್ರಿ ಅಂತ ನಾನು ಈ ವಿಚಾರದಲ್ಲಿ ನಾನು ಹೇಳ್ತೇನೆ.
ಎಚ್ ನಾರಾಯಣ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಶಾಲಾ ಮಕ್ಕಳಿಗೆ ಪೆನ್ನು ಮತ್ತು ಪುಸ್ತಕವನ್ನು ವಿತರಣೆ ಮಾಡಲಾಗಿದೆ. ಮುಂದೆ ಮಕ್ಕಳಿಗೆ ಕನ್ನಡದಲ್ಲಿ ಬೋಧನೆ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ನನ್ನ ಒಂದು ಚಿಕ್ಕ ಒಂದೇ ಒಂದು ಶಿಕ್ಷಕರಿಗೆ ಹೇಳೋದು ಏನಪ್ಪ ಅಂತಂದರೆ, ಸ್ವಚ್ಛವಾಗಿ ಕನ್ನಡ ಬರೆಯಲು ಓದಲು ಬರುವಂಗೆ ಪ್ರತಿಯೊಬ್ಬ ಶಿಕ್ಷಕರು ಸಹ ಇದ್ರ ಬಗ್ಗೆ ಗಮನ ಹರಿಸಬೇಕು. ಪ್ರತಿಯೊಂದು ಕನ್ನಡ ಶಾಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ನವೆಂಬರ್ ತಿಂಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಶಾಲೆಗೆ ಓದಿ ಮಕ್ಕಳಿಗೆ ಕನ್ನಡ ಬರೆಯಲು ಓದಲು ಬರ್ತಿಲ್ಲ ಅಂತೇಳಿ ರಕ್ಷಣಾ ವೇದಿಕೆಯವರು ಅದನ್ನು ಇದು ಪಾಲಿಸ್ಬೇಕಂತೇಳಿ ನಾನು ಈ ಮೂಲಕ ತಿಳಿಸ್ಕೊಳ್ತಿದ್ದೇನೆ. ಅವ್ರ ಹುಟ್ಟುಹಬ್ಬ ಇನ್ನೂ ಅನೇಕ ವರ್ಷ ಇದೇ ರೀತಿ ಆಚರಣೆ ಮಾಡಿಕೊಳ್ಳಿ, ಅವ್ರ ಜೀವನದಲ್ಲಿ ಸದಾ ಕನ್ನಡಕ್ಕಾಗಿ ಹೋರಾಟ ಮಾಡಲಿ ಅಂತೇಳಿ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣಗೌಡರಿಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡ ಸರ್ಗೆ.